ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalakshmi tailor. ಫ್ರೆಂಡ್ಸು, ಇವತ್ತು ನಾನು ನಿಮ್ಗೆ ಒಂದೆರಡು ದಿನದಾಗ ಎಷ್ಟು ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ದೀನಿ ಅಂಥೇಳಿ ತೋರಿಸ್ಬೇಕಂತ ವಿಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ನೋಡಾದ್ಮೇಲೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಫ್ರೆಂಡ್ಸು. ನೋಡಿರಿ, ಇವತ್ತು ನಾನು ನಿಮ್ಗೆ ಬ್ಲೌಸ್ನ ತೋರಿಸ್ತಿದ್ದೀನಿ. ದಯವಿಟ್ಟು ನೀವು ನಾನು ತೋರಿಸಿರೋ ಬ್ಲೌಸು ನೀವು ಎಲ್ಲ ಬ್ಲೌಸು ನೋಡಬೇಕು ಅಂತಂದ್ರೆ ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿರಿ ಫಸ್ಟ್ ಹಿಡಿದು ಲಾಸ್ಟ್ ತನಕ. ಆಗ ನಾ ತೋರಿಸಿರೋ ಬ್ಲೌಸು ನಿಮಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತಂದ್ರೆ ನನಗೆ ನೀವು ನನ್ನ ಬಳಿ ಟಿಚಿಂಗ್ ಮಾಡಬೇಕು ಅಂತ ಮಾಡಿಸ್ಬೇಕು ಅಂತಂದ್ರೆ ಎಲ್ಲಿ ಸಮೀಪದವ್ರು ಇದ್ರಿ ಅಂತಂದ್ರೆ ತಂದು ಹಾಕ್ರಿ. ನಾನು ಎಷ್ಟು ಅರ್ಜೆಂಟ್ ಇದ್ದರೂ ನಿಮ್ಗೆ ಟಿಚಿಂಗ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಬರ್ರಿ ಫ್ರೆಂಡ್ಸ. ಇವತ್ತು ನಾನು ಎಷ್ಟು ಬ್ಲೌಸ್ನ ನಿಮ್ಗೆ ತೋರಿಸ್ತಿದ್ದೀನಿ. ಮತ್ತು ಹಾಗೆ ಯಾವ್ದು ಬ್ಲೌಸಿಗೆ ಎಷ್ಟು ರೇಟು ಅಂತ ಹೇಳಿನೂ ಹೇಳ್ತೀನಿ ಫ್ರೆಂಡ್ಸ. ನೋಡಿರಿ ಇದು ಫಸ್ಟು ಸಿಂಪಲ್ಲಿ ಬ್ಲೌಸ್. ಇದು ಏನು ಲೈನಿಂಗ್ ಇಲ್ಲ, ಏನೂ ಇಲ್ಲ, ಸಿಂಪಲ್ಲಾಗಿ ಹೊಲ್ದೀನಿ ಫ್ರೆಂಡ್ಸ್. ಇದು ನೋಡಿರಿ ಎಷ್ಟು ನೀಟಾಗಿ ಬಂದದ ನೋಡಿರಿ ಫ್ರೆಂಡ್ಸ್. ಇದು ಪೈಪಿಂಗು ಮತ್ತು ರೌಂಡ್ ಕೊಟ್ಟಿದ್ದೀನಿ. ಮತ್ತು ಫ್ರಂಟು ಅಷ್ಟೇ ರೌಂಡು, ಇದು 4 ಟೆಕ್ಸ್ ಕೊಟ್ಟೀನಿ ಬ್ಲೌಸಿಗೆ ಇದಕ್ಕೆ. ಆಮೇಲೆ ಹಾಫ್ ಸ್ಲೀವ್ ಕೊಟ್ಟೀನಿ ಫ್ರೆಂಡ್ಸ್. ಇದಕ್ಕೆ ಫ್ರೆಂಡ್ಸ್ ನಾನು 100 ರೂಪಾಯಿ ತೊಗೋತೀನಿ ಫ್ರೆಂಡ್ಸ್ ಈ ಬ್ಲೌಸಿಗೆ. ಇಷ್ಟು ಸಿಂಪಲ್ಲಾಗಿ ನೀಟಾಗಿ ಹೊಲಿಯೋದಕ್ಕೆ ನಾನು 100 ರೂಪಾಯಿ ತೊಗೋತೀನಿ ಫ್ರೆಂಡ್ಸ್. ಕೆಲವೊಬ್ರು ಹೇಳ್ತಾರೆ ಕಡಿಮೆ ತೊಗೋರಿ ಅಂತ ಅಂತಾರೆ. ಇಲ್ಲರಿ, ನಾವು ಸ್ವಲ್ಪ ಲೇಟ್ ಆದ್ರೂ ಭೀ ನೀಟಾಗಿ ಹೊಲಿತೀನಿ ಬ್ಲೌಸು, ಹಾಗಾಗಿ ಕಡಿಮೆ ಆಗಲ್ಲ. ನಾನು ಇದ್ರೊಳಗೆ ಏನು ಸಿಂಗಲ್ ಬ್ಲೌಸ್ದಾಗ ನಮಗೇನು ಉಳಿಯಲ್ಲ ಅಂಥೇಳಿ ಅವರಿಗೆ ಹೇಳಿ ನಾ ಅದು ಇದು ಮಾಡ್ಕೊಂಡಾಗ ಅವ್ರು ಇಲ್ಲರಿ ಅಂಥೇಳಿ ನನಗೆ 100 ರೂಪಾಯಿ ಕೊಡ್ತಾರೆ ಇದು ಬ್ಲೌಸಿಗೆ. ಇದು ಒಂದು ಬ್ಲೌಸು ಫ್ರೆಂಡ್ಸ. ನೋಡಿ, ಇದು ಎರಡು ಬ್ಲೌಸು ಒಬ್ಬರದೇನೆ ನೋಡಿ. ಇದನ್ನೂ ಅಷ್ಟೇ ಫ್ರೆಂಡ್ಸ್, ಇದನ್ನು ರೌಂಡ್ ನೆಕ್ಕು ಮತ್ತು ಪೈಪಿಂಗ್ ಕೊಟ್ಟಿದ್ದೀನಿ ಇದಕ್ಕೂ. ನೀಟಾಗಿ ಬಂದ ಫ್ರೆಂಡ್ಸ್ ಇದನ್ನು ಬ್ಲೌಸು. ಮತ್ತು ಫ್ರಂಟು 4 ಟೆಕ್ಸ್ ಇದನ್ನು, ಆಮೇಲೆ ಹಾಫ್ ಸ್ಲೀವ್ ಇದಕ್ಕೂ ಹಾಫ್ ಸ್ಲೀವೇ ಕೊಟ್ಟೀನಿ. ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದು ಎರಡು ಬ್ಲೌಸು ಒಬ್ಬರದೇನೆ ನೋಡಿ ಫ್ರೆಂಡ್ಸ್. ಇದು ಒಂದು ಬ್ಲೌಸು, ಇದನ್ನು ಅಷ್ಟೇ. ಎಲ್ಲ ಬ್ಲೌಸು ಫ್ರೆಂಡ್ಸ್ ಸಿಂಪಲ್ ಆಗಿನೇ ಅವ ಬ್ಲೌಸ್ಗಳು. ಸಿಂಪಲ್ ಆಗಿರೋ ಬ್ಲೌಸ್ ಯಾಕೆ ತೋರಿಸ್ಲತ್ತೀನಿ ಅಂತಂದ್ರೆ ಫ್ರೆಂಡ್ಸ್, ಸಿಂಪಲ್ಲಾಗಿ ಹೊಲಿದ್ರು ಭೀ ನಮ್ಗೆ ನೀಟಾಗಿ ಕಾಣಿಸ್ಬೇಕಲ್ಲ ಬ್ಲೌಸ್ ಫ್ರೆಂಡ್ಸ್. ನೀಟಾಗಿ ಹೆಂಗೆ ಬಂದವ ಅಂಥೇಳಿ ನಾನು ನಿಮ್ಗೆ ತೋರಿಸ್ಬೇಕು ಅಂಥೇಳಿ ವಿಡಿಯೋ ಮಾಡತ್ತೀನಿ ಫ್ರೆಂಡ್ಸ್. ನೋಡಿರಿ, ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೆ ಸಿಂಗಲ್ ಲೇಸ್ ಕೊಟ್ಟೀನಿ ನಾನು. ಮತ್ತು ಫ್ರಂಟು ರೌಂಡು ಮತ್ತು ನಾಲ್ಕು ಟೆಕ್ಸ್ ಕೊಟ್ಟೀನಿ ಇದಕ್ಕೂ. ಇದನ್ನೂ ಅಷ್ಟೇ ಫ್ರೆಂಡ್ಸ, ನೀಟಾಗಿ ಬಂದದ ಬ್ಲೌಸು. ಇದಕ್ಕೂ ನಾನು 250 ತೊಗೊಂಡಿದ್ದೀನಿ ಫ್ರೆಂಡ್ಸ್ ಈ ಬ್ಲೌಸಿಗೂ.
ಮತ್ತು ಇದೊಂದು ಬ್ಲೌಸ್ ಫ್ರೆಂಡ್ಸ್, ಇದನ್ನು ಅಷ್ಟೇ ರೌಂಡ್ ಕೊಳ್ಳು ಮತ್ತು ಪೈಪಿಂಗ್ ಕೊಟ್ಟಿದ್ದೀನಿ. ಇದಕ್ಕೆ ಲೈನಿಂಗ್ ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೂ ನೋಡಿರಿ ಈ ಥರ ರೌಂಡ್ ಕೊಳ್ಳು ಮತ್ತು ಫ್ರಂಟು ಅಷ್ಟೇ ರೌಂಡ್ ಕೊಳ್ಳು ಮತ್ತು ಆಮೇಲೆ 4 ಟೆಕ್ಸ್ ಕೊಟ್ಟಿದ್ದೀನಿ. ಕ್ರಾಸ್ ಪಟ್ಟಿ ಇದು ಬಾರ್ಡ್ರ್ ಕೊಟ್ಟೀನಿ. ಯಾಕಂದರೆ ಫ್ರೆಂಡ್ಸ್ ಇದು ಫುಲ್ ಬಾರ್ಡ್ರ್ ಇದ್ದಿತ್ತು, ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂಥೇಳಿ ನಾನು ಫ್ರಂಟ್ ಇರಲಿ ಸರಿಯಾಗಿ ಕಾಣಿಸ್ತದ, ಇಲ್ಲಿ ಬ್ಯಾಕು ಮತ್ತು ಫ್ರಂಟ್ ರೌಂಡಿಗೆ ಸರಿಯಾಗಿ ಅನ್ನಿಸ್ತದ ಅಂಥೇಳಿ ನಾನು ಇದು ಕ್ರಾಸ್ ಪಟ್ಟಿ ಕೊಟ್ಟೀನಿ ಫ್ರೆಂಡ್ಸ್. ಸರಿಯಾಗಿ ಕಾಣಿಸ್ಲತ್ತ ಬ್ಲೌಸ್, ನೀಟಾಗಿ ಬಂದದ. ಇದನ್ನು ಬ್ಲೌಸು 4 ಟೆಕ್ಸ್ ಕೊಟ್ಟಿದ್ದೀನಿ, ಸರಿಯಾಗಿ ಬಂದದ ಫ್ರೆಂಡ್ಸ್ ಇದನ್ನು ಬ್ಲೌಸು. ಇದಕ್ಕೂ ಫ್ರೆಂಡ್ಸ್ ನಾನು ಲೈನಿಂಗ್ ನಾನೇ ಹಾಕ್ತೀನಿ. 250 ತೊಗೊಂಡಿನಿ ಫ್ರೆಂಡ್ಸ್ ಈ ಬ್ಲೌಸಿಗೂ ನೋಡಿರಿ. ಇದು ಒಂದು ಫ್ರೆಂಡ್ಸ್ ಬ್ಲೌಸು, ಇದನ್ನು ಅಷ್ಟೇ, ಇದಕ್ಕೂ ಪೈಪಿಂಗ್ ಕೊಟ್ಟೀನಿ ಮತ್ತು ಲೈನಿಂಗ್ ಹಾಕೀನಿ ಫ್ರೆಂಡ್ಸ. ಇದು ಲೈನಿಂಗ್ ಅವ್ರಿಗೆ ಕೊಟ್ಟಾರೆ, ಇದು ನಾನು ಹಾಕಿಲ್ಲ ಫ್ರೆಂಡ್ಸ್. ಮತ್ತು ಫ್ರಂಟ್ ಕಟೋರಿ ಇದು ನೋಡಿ ಈ ಥರ ಬಂದವ ಫ್ರೆಂಡ್ಸ್ ಕಟೋರಿ. ಸರಿಯಾಗಿ ಬಂದವ ಫ್ರೆಂಡ್ಸ್ ಇದನ್ನ ಬ್ಲೌಸು. ಇದಕ್ಕೆ ಲೈನಿಂಗ್ ಅವರೇ ಕೊಟ್ಟರು ಫ್ರೆಂಡ್ಸ್. ನಾನು 230 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್. ಇದಕ್ಕೆ ಬ್ಲೌಸಿಗೆ ಏನು ಲೇಸ್ ಇಲ್ಲ, ಏನೂ ಇಲ್ಲ, ಮತ್ತು ಲೈನಿಂಗ್ ಅವರೇ ಕೊಟ್ಟರು ಅಂಥೇಳಿ ನಾನು 230 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್ ಈ ಬ್ಲೌಸಿಗೆ. ಮತ್ತು ಇದನ್ನು ಅಷ್ಟೇ ಫ್ರೆಂಡ್ಸ್, ಇದು 3 ಬ್ಲೌಸು ಒಬ್ರದೇನೆ. ಇದಕ್ಕೆ ನಾನು ಪೈಪಿಂಗ್ ಕೊಟ್ಟಿಲ್ಲ ಫ್ರೆಂಡ್ಸ. ಇದು ಯಾಕಂದ್ರೆ ಬಟ್ಟೆ ಭಾಳ ಕಡಿಮೆ ಇದ್ದಿತ್ತು, ಹಾಗಾಗಿ ನಾನು ಇದೇ ಲೈನಿಂಗ್ ಬಟ್ಟೆನೇ ತಗೊಂಡು ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಕೈ ಹೊಲಿಗೆ ಮಾಡಬೇಕಂತ ಈ ಥರ ಮಡ್ಚ್ಕೊಂಡಿನಿ ಫ್ರೆಂಡ್ಸ್. ಇದು ಕೈ ಹೊಲಿಗೆ ಮಾಡಿ ನಾನು ಇದು ಮಷಿನ್ ಹೊಲಿಗೆನ ಬೀಸ್ತೀನಿ, ನೀಟಾಗಿ ಕಾಣಿಸ್ತದೆ ಫ್ರೆಂಡ್ಸ್. ಇದನ್ನು ಅಷ್ಟೇ ಫ್ರಂಟ್ ಕಟೋರಿ ಕೊಟ್ಟಿದ್ದೀನಿ. ಆಮೇಲೆ ಈ ಥರ ಸ್ಲೀವು, ಇದಕ್ಕೆ ನೋಡಿರಿ ಸ್ಲೀವಿಗೆ ನಾನು ಲೈನಿಂಗ್ ಹಾಕಿಲ್ಲ, ಹಾಗೆ ಹೊಲ್ದೀನಿ. ಬಟ್ಟೆ ಕಡಿಮೆ ಇತ್ತು, ಅವ್ರು ಎಷ್ಟು ಕೊಟ್ಟರೆ ಅಷ್ಟು ಬಟ್ಟೆ ಒಳಗೆ ನಾನು ಈ ಥರ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಫ್ರೆಂಡ್ಸು, ಇದಕ್ಕೂ ಅಷ್ಟೇ ನಾನು 230 ತೊಂದೀನಿ. ಇದು ಒಂದು ಅವ್ರದ್ದೇನೆ ಬ್ಲೌಸು, ಇದಕ್ಕಷ್ಟೇ. ಇದಕ್ಕೊಂದು ಸಿಂಪಲ್ ಲೇಸ್ ಕೊಟ್ಟೀನಿ ನಾನು ಒಂದು ಲೈನು, ಮತ್ತು ಫ್ರಂಟು ಕಟೋರಿನೇ ಇದನ್ನು ನೋಡಿ. ಮತ್ತು ಈ ಥರ ಸಿಂಪಲ್ಲಾಗಿ ಡೋರಿ ಕೊಟ್ಟೀನಿ ಫ್ರೆಂಡ್ಸ್. ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ ನಾನು 230 ತೊಂದೀನಿ ಫ್ರೆಂಡ್ಸ್. ಅವರು ಇರಲ್ರಿ ಇದ್ರ ಜೊತೆನೇ ಇದರಷ್ಟೇ ತಗೋರಿ ಅಮೌಂಟು ಅಂತಂದರು. ಯಾಕೆ ಇರ್ಲಕ್ಕ, ಅವರು ಯಾವಾಗೂ ರೆಗ್ಯುಲರ್ ಹಾಕ್ತಾರೆ ಫ್ರೆಂಡ್ಸ್, ಹಾಗಾಗಿ ಇರಲಿ ಅಂಥೇಳಿ ನಾನು ಇದಕ್ಕೂ 230 ತೊಗೊಂಡಿನಿ ಫ್ರೆಂಡ್ಸ್. ಇದಿಷ್ಟು ಬ್ಲೌಸು ನೋಡಿ. ಇದೊಂದು ಬ್ಲೌಸ್ ಫ್ರೆಂಡ್ಸ್.
ಇದು ಒಂದು ಸ್ವಲ್ಪ ಡಿಸೈನ್ ಮಾಡಿದ್ದೀನಿ ಇದಕ್ಕೆ. ಇದು ಬಾರ್ಡ್ರ್ ಸೀರೆ, ಹಾಗಾಗಿ ಅವರು ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ಡಿಸೈನ್ ಮಾಡಿರಿ ಅಂತ ಹೇಳಿ ನನ್ನ ಮ್ಯಾಗೆ ಇದು ಮಾಡ್ಯಾರ ಅವರು. ಹಾಗಾಗಿ ಇರಲಿ ಅಂಥೇಳಿ ನಾನು ಇದು ಬಾರ್ಡ್ರ್ ಅದಲ್ಲ, ಇದು ಕಲರ ಮ್ಯಾಚ್ ಆಗ್ತದೆ ಅಂಥೇಳಿ ನಾನು ನನ್ನ ಹತ್ರನೇ ಇದು ಬಟ್ಟೆ ನಾನು ಹುಡ್ಕಾಡಿ ನೋಡಿ ಇದು ಡಿಸೈನ್ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಈ ಬಟ್ಟೆ ತಗೊಂಡು. ಆಮೇಲೆ ಅದಕ್ಕೆ ಸ್ಟೋನ್ ಲೇಸ್ ಕೊಟ್ಟೇನಿ ನಾನು ನೋಡಿ, ಸ್ಟೋನ್ ಲೇಸ್ ಕೊಟ್ಟೇನಿ ಈ ಥರ ನೋಡಿ. ತೋಳಿಗೂ ಅಷ್ಟೇ ನಾನು ಈ ಥರ ಪಫ್ಸ್ ಮಾಡೀನಿ. ಮತ್ತು ಇಲ್ಲಿ ಸಿಂಪಲ್ಲಾಗಿ ಸೈಡಿಗೆ ಒಂದು ಲೇಸ್ ಕೊಟ್ಟೀನಿ ಸಣ್ಣದು. ಆಮೇಲೆ ಇಲ್ಲಿ ಕೆಳಗೆ ಸ್ಟೋನ್ ಲೇಸ್ ಕೊಟ್ಟೀನಿ. ಸರಿಯಾಗಿ ಬಂದ ಫ್ರೆಂಡ್ಸ್ ಇದನ್ನು ಬ್ಲೌಸು. ಆಮೇಲೆ ಫ್ರಂಟು ಕಟೋರಿ ಅದ ಫ್ರೆಂಡ್ಸ್, ಇದು ಇದಕ್ಕೂ ಕಟೋರಿ ಕೊಟ್ಟೀನಿ ನೋಡಿ. ಈ ಥರ ಕಟೋರಿ ಬಂದ ಫ್ರೆಂಡ್ಸ್ ಇದು. ಆಮೇಲೆ ಗೋಲ್ಡನ್ ಡೋರಿ ಕೊಟ್ಟೀನಿ ಸಿಂಪಲ್ಲಾಗಿ. ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೆ ನಾನು 350 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್ ಇದು ಬ್ಲೌಸಿಗೆ. ಯಾಕಂದರೆ ಇದು ಸ್ವಲ್ಪ ಸ್ಟೋನ್ ಲೇಸ್ ಎಲ್ಲ ಇದು ಕಾಸ್ಟ್ಲಿ ಇರ್ತದೆ, ಹಾಗಾಗಿ ಇದಕ್ಕೆ ನಾನು ಈ ಬ್ಲೌಸಿಗೆ 350 ರೂಪಾಯಿ ತೊಗೊಂಡೀನಿ ಫ್ರೆಂಡ್ಸ್. ಇದೊಂದು ಬ್ಲೌಸು. ಮತ್ತು ನೋಡಿರಿ ಇದೊಂದು ಬ್ಲೌಸ್ ಫ್ರೆಂಡ್ಸ್. ಇದು ನೋಡಿರಿ ಈ ಥರ ಪಫ್ಸ್ ಮಾಡೀನಿ ಇದಕ್ಕೆ. ನೀಟಾಗಿ ಬಂದ ಫ್ರೆಂಡ್ಸ್ ಇದನ್ನು ಬ್ಲೌಸು. ಇದು ಬಾರ್ಡ್ರು ದೊಡ್ಡದಿತ್ತು ಇದು. ನಾನು ಇದಕ್ಕೆ ಕ್ಯಾನ್ವಸ್ ಏನು ಯೂಸ್ ಮಾಡಿಲ್ಲ ನಾನು. ಇದೇನೇ ಬಟ್ಟೆ ನಾಲ್ಕು ಫೋಲ್ಡ್ ಮಾಡ್ಕೊಂಡು ಬಾರ್ಡ್ರ್ ಫೋಲ್ಡ್ ಮಾಡ್ಕೊಂಡು ಈ ಥರ ಹಚ್ಕೊಂಡೀನಿ ಫ್ರೆಂಡ್ಸ. ನೀಟಾಗಿ ಬಂದದ, ಪಫ್ಸು ನೀಟಾಗಿ ಬಂದವ ನೋಡಿರಿ. ಮತ್ತು ಇದಕ್ಕೂ ಅಷ್ಟೇ ರೌಂಡ್ ಕೊಟ್ಟೀನಿ ಫ್ರೆಂಡ್ಸ, ಪೈಪಿಂಗ್ ಕೊಟ್ಟೀನಿ. ಪೈಪಿಂಗ್ ಎಷ್ಟು ಚಂದ ಬಂದ, ಎಷ್ಟು ನೀಟಾಗಿ ಬಂದದ ನೋಡಿರಿ. ನೋಡಿರಿ ಫ್ರೆಂಡ್ಸ್. ಮತ್ತು ಫ್ರಂಟು ಕಟೋರಿ ಫ್ರೆಂಡ್ಸ್ ಇದು ಈ ಥರ ಕಟೋರಿ ಕೊಟ್ಟೇನಿ ಇದಕ್ಕೂ ನೋಡಿ ಫ್ರೆಂಡ್ಸ್. ಈ ಥರ ಬಂದದ. ಇದು ಒಂದು ಬ್ಲೌಸ್ ಫ್ರೆಂಡ್ಸ್. ಇದಕ್ಕೂ ನಾನು 250 ತೊಗೊಂಡೀನಿ ಫ್ರೆಂಡ್ಸ ಇದಕ್ಕೆ ನೋಡಿ. ಇವತ್ತು ನಾನು ಇಷ್ಟು ಬ್ಲೌಸು ತೋರಿಸಿದ್ದೀನಲ್ಲ, ಎಲ್ಲ ಬ್ಲೌಸು ನಾನು ನಿಮ್ಗೆ ಇಷ್ಟ ಆಗ್ಯಾವ ಅಂಥೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಮತ್ತು ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿತ್ತು ಅಂತಂದರೆ, ಯಾರೇ ಸಮೀಪದವ್ರು ಇದ್ದೀರಿ ನಮ್ಗೆ ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಳ್ರಿ ಅಂಥೇಳಿ ಬಂದರೆ ನಾನು ಅರ್ಜೆಂಟಾಗಿ ಬ್ಲೌಸ ನಿಮ್ಗೆ ಅರ್ಜೆಂಟ್ ಬೇಕಂದರೂ ನಾನು ಸ್ಟಿಚಿಂಗ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ.
ಮತ್ತು ನಾನು ಇನ್ನೂ ಹೊಸಬ್ಳು, ಅಷ್ಟೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿಲ್ಲ. ನಿಮ್ಮ ಸಪೋರ್ಟ್ ಹೆಂಗೆ ಸಿಗ್ತದೆ ಹಂಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡಬೇಕು. ಮತ್ತು ಬಿಗ್ನರ್ಸ್ ಇದ್ರಿ ಅಂತಂದ್ರೆ ನಾನು ಪೇಪರ್ದು ಮ್ಯಾಗ ಕಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಬೇಕು. ಮತ್ತು ಬ್ಲೌಸ್ದು ಕಟಿಂಗ ಮತ್ತು ಮಾರ್ಕರು ಸಹ ಅಳತೆ ತೊಗೊಂಡು ಮಾರ್ಕ್ ಹಾಕೋದು, ಮತ್ತು ಕಟಿಂಗ್ ಮಾಡೋದು, ಮತ್ತು ಟಿಚಿಂಗ್ದು ವಿಡಿಯೋ, ಮತ್ತು ಡಿಸೈನ್ಸ್ ಬ್ಲೌಸ್ದು ಕಟಿಂಗು ಮತ್ತು ಟಿಚಿಂಗ್ದು ವಿಡಿಯೋ ಹಾಕಬೇಕು. ಮತ್ತು ಒಳ್ಳೆಯ ಮೋಟಿವೇಶನ್ ವಿಡಿಯೋನು ನಾನು ನಿಮ್ಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಬೇಕು ನನಗೆ ಅಂತ ಕೇಳ್ತೀನಿ ಫ್ರೆಂಡ್ಸ್. ಮತ್ತು ನೋಡಿರಿ ಫ್ರೆಂಡ್ಸ್, ಇವತ್ತು ಯಾರೆಲ್ಲ ನೀವು ವಿಡಿಯೋನ ನೋಡಿದಿರಿ ಅವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ನಾನು ಮುಂದೆ ಒಂದು ಇಂಥದ್ದೇ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.